ಹಲೋ ಎವ್ರಿವನ್, ಈ ನವೆಂಬರ್ 7 ನಮ್ಮ ಹವಿಶ್ದು ಬರ್ಡೇಯಿಂದ ನಾವು ಸ್ವಲ್ಪ ಬೇರೆ ಥರನೇ ಸೆಲೆಬ್ರೇಟ್ ಮಾಡೋಣ ಅಂದ್ಬಿಟ್ಟು ಒಂದು ರೆಸಾರ್ಟ್ಗೆ ಹೋಗಿದ್ವಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ. ಸೊ ಮಕ್ಳುಗಳಿಗೆ ತುಂಬ ಖುಷಿ ಕೊಡುತ್ತೆ, ಯಾಕೆಂದರೆ ಹೋಗ್ತಾ ಇದ್ದಂಗೆ ಪ್ರಾಣಿ ಪಕ್ಷಿಗಳಿದೆ. ಸೊ ಅವನ್ನ ಮುಟ್ಬೋದು, ಆಟ ಆಡಿಸ್ಬೋದು, ಫೀಡಿಂಗ್ ಮಾಡಿಸ್ಬೋದು. ಸೊ ಅದೆಲ್ಲ ಖುಷಿ ಕೊಡುತ್ತೆ ಮಕ್ಕಳಿಗೆ. ಆಮೇಲೆ ಸುತ್ತ ಕಾಡಿರೋದ್ರಿಂದ ನೇಚರ್ ಫ್ರೆಂಡ್ಲಿ ಆಗಿದೆ ಮತ್ತು ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಮಕ್ಕಳಿಗೆ ಅಂತಲೇ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇದೆ. ಟ್ರ್ಯಾಂಪ್ಲಿನು, ಉಯ್ಯಾಲೆ ತುಂಬಾ ಚೆನ್ನಾಗಿದೆ. ದೊಡ್ಡವ್ರಿಗೂ ಅಷ್ಟೇ ಜಿಪ್ ಲೈನ್ ಇದೆ, ರೋಪ್ ಆ್ಯಕ್ಟಿವಿಟೀಸ್ ಇದೆ, ತುಂಬ ದೊಡ್ಡ ದೊಡ್ಡ ರೋಪ್ ಆ್ಯಕ್ಟಿವಿಟೀಸ್ ಇದೆ. ಮತ್ತು ಉಳ್ಕೊಳ್ಳೋಕ್ಕೂ ಅಷ್ಟೇ ಫ್ಯಾಮಿಲಿ ಫುಲ್ ಉಳ್ಕೊಳ್ಳೋಕ್ಕೆ ರೂಮ್ಸ್ ಇದೆ. AC room, non AC room, cabinet, tent, ನೀವು ಯಾವ್ದು ಬೇಕಾದ್ರೂ ಚಾಯ್ಸ್ ಮಾಡ್ಬೋದು. It's a friendly. ಹಾಗೆ ಫುಡ್ ವಿಷಯಕ್ಕೆ ಬಂದರೂ ಅಷ್ಟೇ, ಫುಡ್ ಮೆನುಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಟೇಸ್ಟಿಯಾಗಿ ಕೊಡ್ತಾರೆ. ನಾವು ಸ್ಟೇ ತೊಗೊಂಡಿದ್ದರಿಂದ ಟೂ ಲಂಚ್ ಮತ್ತು ಡಿನ್ನರ್ ಎರಡಕ್ಕೂ ನಾನ್ ವೆಜ್ ಬೇಕಾ ವೆಜ್ಜು ಇರುತ್ತೆ, ನಾನ್ ವೆಜ್ಜು ಇರುತ್ತೆ, ಅನ್ಲಿಮಿಟೆಡು. ಆ್ಯಂಡ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇರುತ್ತೆ. ಸೊ ಜಿಪ್ ಲೈನ್ ಫ್ರೀ ಇರುತ್ತೆ. ಸ್ಕೈ ಸೈಕ್ಲಿಂಗ್ಗೆ, ವಾಟರ್ ಜಾರ್ಬಿಂಗು ಮಾತ್ರ ಅಮೌಂಟ್ ಇರುತ್ತೆ. ಇನ್ನು ಅದರ್ವೈಸ್ ಎಲ್ಲ ಫುಲ್ ಫ್ರೀ. ಮಕ್ಳುಗಳಿಗೂ ಅಷ್ಟೇ ಆ್ಯಕ್ಟಿವಿಟೀಸ್ ಏರಿಯಾ ಅಂತೂ ಸಕ್ಕತ್ತಾಗಿದೆ. ಉಯ್ಯಾಲೆ ಎಲ್ಲ ದೊಡ್ಡವರು ಆಡ್ಬೋದು. ಈವನ್ ಎಲ್ಲ ಆ್ಯಕ್ಟಿವಿಟೀಸು ತುಂಬಾ ಚೆನ್ನಾಗಿದೆ. ಫುಡ್ ವೈಸು ಅಷ್ಟೇ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಆ್ಯಂಡ್ ಇನ್ನೊಂದ್ರಲ್ಲಿ ಏನು ಮೇನು ಅಂತ ಅಂದರೆ ಅಲ್ಲಿ ಒಬ್ಬರು ಮೆಂಟರ್ ಇದ್ದಾರೆ. ಸೊ ಅವರು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಸೊ ಅದು ಚೆನ್ನಾಗಿದೆ. ನೈಟ್ ಟೈಮ್ ಫೈರ್ ಕ್ಯಾಂಪ್ ಹಾಕ್ತಾರೆ, ರೈನ್ ಡ್ಯಾನ್ಸ್ ಇರುತ್ತೆ. ಮಾಮೂಲಿ ಸ್ವಿಮ್ಮಿಂಗ್, ಎರಡು ಸ್ವಿಮ್ಮಿಂಗ್ ಪೂಲ್ ಇದೆ, ಒಂದು ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಅಂತ. ಸೊ ಅದನ್ನು ತುಂಬಾ ಎಂಜಾಯ್ ಮಾಡ್ಬೋದು. ನಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲೆಲ್ಲ ಆ್ಯಕ್ಟಿವಿಟೀಸ್ ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು ಹೋಗಿದ್ದಕ್ಕೆ. ಫುಡ್ಡು ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಸೊ ನಿಮ್ಗೇನಾದ್ರು ಹೋಗಬೇಕು ಅಂತ ಅಂದರೆ ಉಸಿರು ರೆಸಾರ್ಟ್ ಅಂತ ಕನಕಪುರದಿಂದ ಒಳಗಡೆ ಇಂಟೀರಿಯರ್ ಇದೆ, ಒಂದು 10 ಕಿಲೋಮೀಟರ್ಸ್ ಆಗ್ಬೋದು ಇಂಟೀರಿಯರು. ಹೋಗೋದಕ್ಕೆ ಸ್ವಲ್ಪ ರಿಸ್ಕ್ ಅನಿಸ್ಬೋದು, ಬಟ್ ಅದು ತುಂಬ ಒಳ್ಳೆ ಪ್ಲೇಸು, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಸೊ ನೀವು ಒನ್ ಡೇ ಸ್ಟೇ ಉಳ್ಕೊಬೋದು, ಬಜೆಟ್ ಫ್ರೆಂಡ್ಲಿಯಾಗಿ ಅಂದರೆ ಆರಾಮಾಗಿ ಹೋಗ್ಬೋದು. ಜಿಪ್ ಲೈನೆಲ್ಲ ಫ್ರೀ ಇರುತ್ತೆ. ಬೇರೆ ಕಡೆ ನಾನು ಕಂಪೇರ್ ಮಾಡಿದ್ರೆ ಜಿಪ್ ಲೈನೆಲ್ಲ ಅಮೌಂಟ್ ಪೇ ಇರುತ್ತೆ, ಅದಕ್ಕೆ ನಾನು ಫ್ರೀ ಇದೆ ಎಲ್ಲ ಇದಕ್ಕೂ. ಸೊ ಚೆನ್ನಾಗಿದೆ, ಹೋಗಿ ವಿಸಿಟ್ ಮಾಡಿ. Thank you. ಹಾಗೆ ಏನು ಎಕ್ಸ್ಟ್ರಾ ಗೇಮ್ಸ್ ಇದೆ, ಹಾಗೆ ಇಂಡೋರ್ ಗೇಮ್ಸು ಇದೆ. ನೀವು ಬೇಕಾದ್ರೆ ಕ್ರಿಕೆಟ್ ಆಡ್ಬೋದು, chess, family members rain dance, swimming ಪೂಲ್ನಂತೂ ಸಖತ್ ಎಂಜಾಯ್ ಮಾಡ್ತೀರಾ. ಆ್ಯಂಡ್ ಸುತ್ತ ಗ್ರೀನರಿ ಇದೆ, ವಾಕ್ ಮಾಡೋದಕ್ಕೆಲ್ಲ ಪೀಸ್ಫುಲ್ ಆಗಿದೆ, ಚೆನ್ನಾಗಿದೆ.